ನೋಡಪ್ಪ, ನಾನಂಕರು ಮಾಸ್ತರ ಅತ್ತಿ ಕೂಡ ಮಾತಾಡಿ ಬಂದೆ. ಅವ್ರು ಇದ್ದ ಹಕ್ಕಿಕತೆ ಎಲ್ಲ ಹೇಳಿದ್ರು.
ಅಲ್ವೇ ಯವ್ವ, ಅಂಥದ್ದು ಏನಾಗೈತೆ ಅವರಿಗೆ? ಅಲ್ಲ, ಅವ್ರ ತಾಯಿನ ಮಾತಾಡ್ಸ್ಲಾರ್ದಂಥದ್ದು.
ಇಷ್ಟ ಆಗೈತೆ ಅಂತ ನೋಡಪ್ಪ. ಯವ್ವ, ಇಂಥ ಕಷ್ಟ ಯಾ ಹೆಣ್ಣಿಗೂ ಬರೋದು ಬ್ಯಾಡ್ರಿ ಅತ್ತಿಯರ. ಯವ್ವ ದೇವ್ರ, ಅಯ್ಯೋ ಪಾಪ. ಅಲ್ಲ, ಈ ಮಾಸ್ತರಿಗೆ ಬುದ್ಧಿ ಬೇಡನ? ಆ ತೀರ ತಾಯಿ ನೋಡ್ಲಾರ್ದಂಥದ್ದು ಅದೇ ಅಂತ ಸಿಟ್ಟೆ ಯವ್ವ ಇವಂಗ. ನೋಡುವ ಸಮಯ ಸಂದರ್ಭ ಹಂಗತಿ ಮಾಡ್ಸೈತಿ ಪಾಪ. ಆಗ ಹುಡುಗಂದು ಏನು ತಪ್ಪಿಲ್ಲ, ಏನು ಮಾಡೋಕ್ಕಾಗಂಗಿಲ್ಲ. ಈಗ ಅದು ಬಿಡ್ರಿಪ್ಪ. ಮತ್ತೆ ಪಾರವನ್ನ ಕೊಡೋದು ಹೆಂಗಪ್ಪ? ಏನಂತಿ ತಮ್ಮ ನೀನು? ಮತ್ತು ಅವ್ರವನ್ನ ಕರೆಸ್ಬೇಕಂದ್ರ ಈ ಬೀಗ್ತನ ಬೇಡ ಅಂತಾನಂತವ ಮಾಸ್ತರ. ಮತ್ತೆ ಈಗ ಹೆಂಗೆ ಮಾಡೋದಪ್ಪ?
ಅಮ್ಮ, ಅದು ನಾ ಒಂದ್ ಎರಡು ಮಾತು ಮಾತಾಡ್ಬೇಕು, ಸಿಟ್ಟು ತಿಳ್ಕೊಬೇಡ ಮತ್ತೆ.
ಅದು ಏನು ಹೇಳ ನನ್ನ ಮೊಮ್ಮಗಳ?
ಅಲ್ಲ, ಹೆತ್ತ ತಾಯಿ ಇದ್ದು ಇವರು ತಾಯಿನ ದೂರ ಮಾಡ್ಯಾರಂದ್ರೆ ಹೆಂಗ? ಅದಕ್ಕೆ ತಾಯಿ ಮಗನ್ನ ಒಂದು ಮಾಡಿ ನಾನು ಮದುವೆ ಆಗ್ಬೇಕಂತ ಮಾಡೀನಿ.
ಅದು ಹೆಂಗಾಗತ್ತ paaru? ಅಯ್ಯೋ, ಯಾವ ಅಲ್ಲಿ ಅಂತಾನಂತ ಅವ್ರ ಅವ್ನ ಮಕ ನೋಡಕ ಅಲ್ಲಿ ಅಂತಾನ. ಆ ಇಡೀ ಆಸ್ತಿ ಅಂತಸ್ತು ಎಲ್ಲ ಬಿಟ್ಟು ಬಂದಾನವ. ಆ ಊರನ್ ಮಕನ ನೋಡಿಲ್ಲಂತ. ಹತ್ತನೇತೆ ಇದ್ದಾಗ ಊರು ಬಿಟ್ಟಾವ, ಇನ್ನಾದ್ರೂ ಊರ್ ಮಕ ನೋಡಿಲ್ಲಂತವ ಮಾಸ್ತರ. ಅದು ಸಾಧ್ಯ ಆಗುತ್ತನ್ಬಿ?
ಅಮ್ಮ, ಎಲ್ಲರೂ ನಾವು ಬರೀ ನಮ್ಮ ಬಗ್ಗೆ ವಿಚಾರ ಮಾಡ್ತೀವಿ. ಪಾಪ ಮಕ್ಕಳನ್ನ ಬಿಟ್ಟು ಅವ್ರ ತಾಯಿ ಹೆಂಗಿದ್ದಾಳ ಅಷ್ಟೆಲ್ಲ ಕಷ್ಟ ಅನುಭವಿಸಿ. ಅದಕ್ಕೆ ಅಮ್ಮ, ಅವ್ರನ್ನ ಒಂದು ಮಾಡೋಣಮ್ಮ.
ಅದು ಹೆಂಗೆ ಸಾಧ್ಯ ಆಗತ್ತೆ?
ನಾ ಒಂದು ವಿಷಯ ಹೇಳ್ತೀನಿ, ನೀವು ತಪ್ಪು ತಿಳ್ಕೊಬಾರ್ದು ಮತ್ತೆ.
ಹೇಳಯ್ಯವ್ವ.
ಅಮ್ಮ, ಅವ್ರ ತಾಯಿ ಯಾವ ಊರಾಗಿರ್ತಾಳ ಅಂಥೇಳಿ ಕೇಳ. ನಾವು ಅಲ್ಲಿ ಹೋಗಿ ಅವ್ರ ತಾಯಿನ ಕರ್ಕೊಂಬರೋಣ. ಕರ್ಕೊಂಬಂದು ತಾಯಿನ ಮಗನ ಒಂದು ಮಾಡೋಣ. ಅಲ್ಲ, ಪಾಪ ಅವ್ರದ್ದು ಏನೂ ನೋಡಿಲ್ಲ, ಲಾಲನೆ ಪಾಲನೆನೂ ಮಾಡಿಲ್ಲ ಹೆಣ್ಮಳ. ಅಟ್ಲೀಸ್ಟ್ ಮದುವೆಗಾದರೂ ಇರಲಿ, ಮಕ್ಕಳ ಮದುವೆಗಾದರೂ ಇರಲಿ, ತಾಯಿ ಆಶೀರ್ವಾದ ಇರಬೇಕು. ಸರ್ ಮನಸ್ಸಿನಾಗ ಐತ್ಲಾ ಅದು ತಪ್ಪು ಕಲ್ಪನೆನ, ಅದನ್ನ ಹೋಗ್ಸಾನು. ಅವ್ರ ಅವನ್ನ ಕರ್ಕೊಂಬರೋಣ.
ಅಯ್ಯಯ್ಯ, ಆ ಹೆಣ್ಮಳ ಅಣ್ಣ ಒಟ್ಟ ಕಳ್ಸಂಗಿಲ್ಲ ಅಂತ, ಅವ್ರ ಅಪ್ಪ ಸತ್ತ ಕಳ್ಸಿಲ್ಲಂತ. ಇನ್ನು ಈಗ ನಮ್ಮ ನಾವು ಯಾರಿಗೂ ಕೂನಿಲ್ಲ ಗುರ್ತಿಲ್ಲ, ಆ ನಮ್ಮ ಕೂಡ ಕಳಿಸ್ತಾನ ಹಾಗ ನಮ್ಮವ್ವ ಆಗ್ಲಾರ್ದ ಮಾತಿದು.
ಅಮ್ಮ, ಪ್ರಯತ್ನ ಪಡೋದ್ರಾಗ ತಪ್ಪಿಲ್ಲಲ್ಲ, ಒಂದ್ಸತಿ ಹೋಗ್ಬರೋಣಮ್ಮ.
ಪಾರವ ಹೇಳೋದು ಸರಿ ಅನಿಸ್ತತಿ. ಹ್ಮ್ ಯವ್ವ, ಒಂದ್ಸತಿ ಪ್ರಯತ್ನ ಪಡೋದ್ರ ತಪ್ಪಿಲ್ಲ. ಆ, ಒಂದ್ಸತಿ ನೀನು ಆ, ಅಣ್ಣ ಪಾರವ್ವ ಹೋಗ್ಬರ್ರಿ, ಆ ಕರ್ಕೊಂಬರ್ರಿ ಆ ಹೆಣ್ಮಳನ್ನ. ಮುಂದೆ ಏನಾಗುತ್ತ ನೋಡುನು, ಹೌದಿಲ್ಲ?
ಹಾಗ ಇದೆಲ್ಲ ಗೊಜಾಗತ್ರಿ ಅದಕ್ಕೆ. ಅಲ್ಲನ ಸುಮ್ಮನೆ ಅಲ್ಲಿ ಹೋಗ್ಬೇಕು, ಅವ್ರು ಏನಾರ ಅಂದ್ ಕಳಿಸ್ಬೇಕು ಅಂದ್ ಅನಸ್ಕೊ ಚಂದ್ಗೇಡಿ ಅಂತೆ ಮನೆಗೆ ಬರೋದು ಚಂದನ ಅಂದ್. ಪಾರವ, ಇದೆಲ್ಲ ನೀಲಾರ್ದ ಮಾತು ಸುಮ್ ಕೈ ಬಿಟ್ಬಿಡು. ಅಲ್ಲನ ಎದಕ್ಕೆ ಬೇಕದು? ಬಾರಲೆ ಕಲ್ಲ ಕಾಲ್ ಮ್ಯಾ ಬೀಳಲೆ ಕಲ್ಲ ಅನ್ನೋದು ಯಾಕೆ ಬೇಕು?
ಸಿಗವ, ನನ್ಗ ಅವ್ರ ಕತೆ ಕೇಳಿ ಕಳ್ ಕಿತ್ತು ಬಂದಂಗಾತು. ಈಗ ಒಂದ್ ಮಾತು ಹೇಳ್ತೀನಿ, ತಪ್ಪು ತಿಳ್ಕೊಬೇಡ. ರೇಣುಗ್ ಏನಾರ ಆತಂದ್ರೆ ನಿನಗೆ ಎಷ್ಟು ಸಂಕಟ ಆಗುತ್ತಿಲ್ಲ? ರೇಣುಗ್ ಯಾರು ಏನಾರ ಅಂದ್ರೆ ಹೆಂಗಾಗತ್ತೆ ಹೇಳಿ ನಿನಗ?
ಸಿಟ್ಟು ಬರ್ತತಿ.
ರೇಣು ಒಂದಿಟ್ಟು ಎಡವಿ ಬಿದ್ರ ಆಕಿ ನೀನ್ ಏನಂತಿ, ಯವ್ವ ನನ್ನ ಮಗಳು ಬಿದ್ಲ ಅಂತೇಳಿ ಆ ಹಿಡ್ಕೊಂತಿ, ಹೌದಿಲ್ಲ? ಮತ್ತೆ ನೀ ಹಿಂಗತಿ ಇರ್ಬೇಕಾದ್ರ ಪಾಪ ತಾಯಿ ಮಕ್ಕಳನ್ನ ಒಂದ್ ಮಾಡೋನು.
ಕೊನೆಗಾಲಕ್ಕಾದ್ರೂ ಸರ್ ತಾಯಿ ಚಂದಾಗಿರ್ಬೇಕು, ನಕ್ಕೊಂತ ಇರ್ಲಿ ಅವರು. ಪಾಪ ಜೀವನದಾಗ ಸುಖನ ಪಟ್ಟಿಲ್ಲ. ಸಣ್ಣ ವಯಸ್ಸಿನಾಗ ಆ ಯಾರೋ ಮಾಡಿದ ತಪ್ಪಿಗೆ ಕಷ್ಟ ಅನುಭವಿಸಿದ್ರು ಅವರು. ಆ ತಾಯಿ ಆ ತಾಯಿ ಮಕ್ಕಳನ್ನ ಒಂದು ಮಾಡ್ಬೇಕನ್ನೋ ಆಸೆ.
ಮೊಮ್ಮಗಳ, ನಾ ಇದಕ್ಕೆ ಒಪ್ತೀನವ, ನಾ ನಿನ್ನ ಹಿಂದಿರ್ತೀನಿ. ಸರಿ ಆಯ್ತು ನಡಿ, ನಾ ಬರ್ತೀನಿ ಅವರ ಊರಿಗೆ ಹೋಗಿ ಬರೋಣ, ಪ್ರಯತ್ನ ಪಡೋಣ. ತಾಯಿ ಮಕ್ಕಳನ್ನ ಸೇರಿಸಿದ ಪುಣ್ಯ ನಮಗೆ ಬರ್ತತಿ. ಆ ಕತಿ ಹೇಳ್ಬೇಕಾದ್ರ ಸಕ್ಕು ಬಾಯಿ ಆ ಕಣ್ಣ ನೀರು ಹಂಗ ಹರಿತಿದ್ದು, ಆ ಗಂಗಾ ನದಿ ಹರಿದಂಗ ಹರಿತಿದ್ದು ಯಪ್ಪ ಹೆಣ್ಮಳಿಗೆ. ಅವ್ರ ಸಂಬಂಧ, ಮಾಸ್ತರ್ ಸಂಬಂಧ ಆಕಿ ತನ್ನ ಜೀವನಾನ ತ್ಯಾಗ ಮಾಡಿದ್ಲು ಸಕ್ಕುಬಾಯಿ. ಈಗಾದ್ರೂ ಅವ್ರ ಅಣ್ಣನ ಹೆಂಡತಿ ಹೆಸರು ತೆಗೆದ್ರ ಕಣ್ಣ ನೀರು ಬರ್ತಾವ ಹೆಣ್ಮಳಿಗೆ. ಯಪ್ಪ ಹೆಂಗಾರ ನೋಡ್ಕೊಂಡಿರ್ಬೇಕ ಹೆಣ್ಮಳ. ಇಲ್ಲವ ಪರವ, ತಾಯಿ ಮಕ್ಕಳನ್ನ ಒಂದು ಮಾಡೋಣವ, ಏನು ಬೇಕಾದ ಬರಲಿ ನಾವು ಬಿಡೋದು ಬೇಡ, ತಾಯಿ ಮಕ್ಕಳನ್ನ ಒಂದು ಮಾಡೋಣ, ಅದು ಎಷ್ಟ ಕಷ್ಟ ಅಲ್ಲಿವ.
ಅದ ನೀನು ಕೇಳ್ಕೊ, ಅವರು ಸರ್ ಅವರು ಯಾವ ಊರಾಗ ಇರ್ತಾರ ಏನು ಎತ್ತ ಒಂದಿಟ ಸಕ್ಕುಬಾಯಿ ಆಂಟಿಯವ್ರನ್ನ ಕೇಳ್ಕೊ. ಕೇಳ್ಕೊಂಡು ನಾವು ಒಂದಿನ ಊರಿಗೆ ಹೋಗ್ಬರೋಣ.
ಸರಿ ನನ್ನ ಮೊಮ್ಮಗಳ. ಯವ್ವ, ಈಗಿನ ಕಾಲದಾಗ ನಿನ್ನಂತರ್ನ ಪಡಿಬೇಕಂತ ಪುಣ್ಯ ಮಾಡಿರ್ಬೇಕು. ಹಾಂ, ನಾನಾತು ನಂದಾತು ಇದ್ರಾತು ಮಂದಿದ ಯಾಕೆ ಬೇಕು ಅಂತೇಳಿ ನೀ ಅನ್ಕೊಲಿಲ್ಲಲ್ವ? ಹಾಂ, ತಾಯಿ ತಾಯಿ ಮಕ್ಕಳನ್ನ ಒಂದು ಮಾಡ್ಬೇಕಂತೇಳಿ ಅಂತೀಯಲ್ಲ ಪರವ, ದೇವ್ರು ನಿನ್ನ ಯಾವತ್ತೂ ಕೈ ಬಿಡಂಗಿಲ್ಲ, ಒಳ್ಳೆಯವ್ರಿಗೆ ಒಳ್ಳೇದ ಮಾಡ್ತಾನ. ಈಗಿನ ಕಾಲದಾಗ ಅತ್ತಿಗಳು ಬ್ಯಾಡ ಅಂತೇಳಿ ಕಾಲಿಲೆ ಒದ್ದು ಹೋಗೋರು ಏಸ್ ಮಂದಿ ಅದಾರ. ಆ ಮಕ್ಕಳನ್ನ ಕೊಡ್ಬೇಕಾದ್ರ ಅತ್ತಿ ಇಲ್ಲಾರ್ದ ಮನಿಗೆ ಕೊಡ್ತಾರ. ಅಂತದ್ರಾಗ ನೀನು ತಾಯಿ ಮಕ್ಕಳನ್ನ ಒಂದು ಮಾಡಕತ್ತಿಯಲ್ಲವ ನನ್ನ ಮೊಮ್ಮಗಳ. ನೀ ನನ್ನ ಮೊಮ್ಮಗಳಂತ ಹೇಳ್ಕೊಳಕ ನಾನು ಭಾಳ ಹೆಮ್ಮೆ ಆಗ. ಈ ಪಿಸರಿ ಈಕೆದಕ್ಕೆ ಬಂದಾಳ ಏನ ಅಲ್ಲನ ಇದು ಅಂಕರು ಹಿಂಗ ಮಾಡ್ತತಿ. ಏನು ಚಾ ಮಾಡ್ಕೊಡೋ ಮಟ ಎದ್ದ ಹೋಗಂಗಿಲ್ಲ. ಈಕೆಗೆಲ್ಲ ಒಂದು ಕಪ್ ಚಾ ಮಾಡ್ಬೇಕು, ಕುಂತ್ ಕುಂತಾನ ಹೊಕ್ಕತಿ, ಕುಂತ್ ಕುಂತ ಮುಕ್ಳಿಗೆ ಗೊರ್ಲಿ ಹತ್ತಲ್ಲ, ನಮ್ಗೇನಾಗೋದೈತಿ. ಹ್ಞೂ, ಒಂದು ಕಪ್ ಚಾ ಮಾಡಕ್ಕಂಗಿಲ್ಲ ನಾನು, ಮುಕ್ಳಿಗೆ ಗೊರ್ಲಿ ಹತ್ತಿದ್ರು ಪರವಾಗಿಲ್ಲ.
ಅಲ್ಲ, ನಿಮ್ಮ ಸೊಸಿದ ಲಗ್ನ ಆಗಿ ಏಳೆಂಟು ತಿಂಗಳಾತಲ್ಲ, ಇನ್ನೂ ಹೊಟ್ಟೆ ಪಟ್ಟಿ ಇಲ್ಲನು?
ಇಲ್ಲ ಹೋಲಿ ಬಿಡೆಯವ, ಇನ್ನೊಂದಿಷ್ಟು ದಿನ ತಾನಾಗಿರುವಲ್ವಕ್ಕ. ಹ್ಞೂ, ಮತ್ತೆ ಚೀಮ್ಯಾ ಜೋಡಾದು ಅಂದ್ರೆ ಹಾಂ ಮತ್ತು ಅವನ್ನ ಕ ಸಾಕ್ಬೇಕಲ್ಲಿ, ಆ ಸಾಲಿಗೆ ಹಚ್ಬೇಕಲ್ಲಿ, ಏನು ರೊಕ್ಕ ತುಸ ಖರ್ಚಾಗತ್ತನ. ಇನ್ನೊಂದಿಟ್ಟು ಕೈ ಕಾಯಿ ಕೈ ಮೈಯಾಗ ಶಕ್ತಿ ಐತಿ, ಇಬ್ರು ಗಂಡ ಹೆಂಡ್ತಿ ದುಡಿಯೋಲ್ರಕ್ಕ. ಏನು ಅವ್ರಿಗೆ ಏನು ಭಾಳ ವಯಸ್ಸಾಗೈತಿ, ಇನ್ನೊಂದು ಮೂರು ವರ್ಷ ಬಿಟ್ಟು ಮಾಡ್ಕೊಂಡು ಹೋಲ್ರಕ್ಕ ಮಕ್ಕಳನ್ನ. ಹ್ಞೂ, ಇಟ್ಲಗು ಏನು ಮಾಡೋದು ಮಕ್ಕಳನ್ನ ತೊಗೊಂಡು ಕಾಲ ಕಸು ಇದ್ದಾಗ ದುಡಿಬೇಕು. ಈಗ ಹಡ್ಕೊಂಡು ಕುಂತ್ಲಂದ್ರ ಮತ್ತೆ ಈಕಿಗೆ ಒಂದು ರೊಟ್ಟಿ ಹಾಕ್ಬೇಕು, ಮತ್ತೆ ಹುಟ್ಟಿದ್ದು ಕಟ್ಟು, ಮತ್ತೆ ಎಲ್ಲಿ ದುಡಿಯಾಕ ಸತ್ಯಕರ ಹೋಗಂಗಿಲ್ಲ. ಹಾಂ, ಮನ್ಯಾಗ ಕುಂದ್ರೆ ಸ್ಕೂಲ್ ಹಾಕ್ಬೇಕು ಸೊಸಿಗೆ, ಅದು ಅದಕ್ಕೆ ಬೇಕು. ಇನ್ನೊಂದಿಷ್ಟು ದಿನ ಹಡಿದ ಬೇಡ ಅಂತೀನಿ ನೋಡ.
ಹಾಗೆ ಹಾಂ, ಲಗ್ನ ಆಗಿ ಒಂದು ವರ್ಷ ಅನ್ನೋದ್ರೊಳಗೆ ಹಡಿಬೇಕು ಅಂದ್ರೆ ಚಂದವ. ನನ್ನ ಸಸಿ ನೋಡುವ, ಹಾಂ, ಲಗ್ನ ಆಗಿ ಬರೋಣ ಒಂದು ಮೂರ್ನಾಲ್ಕು ತಿಂಗಳಿಗೆ ಬಸರ ಅಲ್ಲ. ಹ್ಞೂ, ಈಗ ನೋಡು ಎಷ್ಟು ಚಂದ ಅದಾರ. ಗಂಡ ಮಮ್ಮ ಹುಟ್ಟಿದ ನನಗೆ. ನಿನಗೆ ಮೊಮ್ಮಕ್ಕಳನ್ನ ಎತ್ತಿ ಆಡ್ಸು ಆಸೆ ಇಲ್ಲ ಅಲ್ಲಿ?
ಏ ನಡಿಯಳ, ಏನು ಮೊಮ್ಮಕ್ಳು ಯಾವ ಬೇಕಾದ ಹುಡ್ತಾವ ಅಲ್ಲ ನಡಿ ಹೇಳತ್ತ. ಇನ್ನೊಂದು ಎರಡು ವರ್ಷ ಬೇಡ ಬೇಡ ಅಂತೀನಿ ನಾನು. ಬೇಡ ಅಯ್ಯೋ, ಮಕ್ಳು ಇಟ್ಲವು ಎದಕ್ಕೆ ಬೇಕು ಅಲ್ಲನ? ಅವು ಕಂಕಿ ತಗೊಂಬಾಲಿ, ಅದು ಮಾಡಲಿ ಇದು ಮಾಡಲಿ, ಜೋಳ ತೆಗಸ್ಲಿ, ಹೆಸರಿಡಲಿ ಅಂತೇಳಿ ಯಾವತ್ತು ಸಹ ರೊಕ್ಕ ಖರ್ಚಾಕವನ ಹೇಳು. ಇಬ್ರು ಗಂಡ ಐತಿ ಒಂದಿಟ್ಟು ದುಡಿಲಿ. ಹ್ಞೂ, ಈಗ ಒಂದು ಏಟು ಬಾಳೆ ಮೆಟ್ಟಿ ಹತ್ತಾಕತ್ತತಿ.
ಎತ್ತಿ ಅಡ್ಗೆ ಏನ್ ಮಾಡ್ಲಿ?
ಏ ಇನ್ನೇನು ಮಾಡ್ತೀಯ ಹೇಳು. ಹ್ಞೂ ಅವತ್ತು ತಗೊಂಡ್ ರೊಟ್ಟಿ ಅದಾವಲ್ಲ, ಹಾಂ ಒಂದಿಟ್ಟು ಸಾರು ಐತಿ, ಅದನ್ನೇ ಎತ್ಕೊಂಡು ತಿನ್ನೋನು. ರೊಟ್ಟಿ ಏನು ತುಸಾದವ ಅವು? ಆ ರೊಟ್ಟಿ ಉಟ್ಟು ಖಾಲಿ ಮಾಡಿ ಸುಮ್ಮರು. ಬಿಸಿ ಬಿಸಿ ಅದೇನಾರ ಮಾಡೋಣ ತಿಂದು ಬಿಡ್ತೀರಿ. ಹಾಂ ಅವು ಮಾನ್ಯಾಗ ಒಟ್ಟಿರೋ ರೊಟ್ಟಿ ಹಂಗ ಹಿಂದೆ ಉಳಿದು ಬಿಡ್ತಾವು. ಹಾಂ ಊಟಕ್ಕೆ ಸೊಕ್ಕ ಮಾಡಬಾರ್ದು, ಸುಮ್ಮನೆ ಇರ್ರಿ.
ಅಲ್ಲ ಮಾಮಗರ ಒಂದಿಟ್ಟು ಬಿಸಿ ಏನಾರ ಮಾಡ್ತಿದ್ದೆ ಅಲ್ಲ, ಹೊರಗೆ ದುಡ್ಕೊಂಡ್ ಬರೋ ಗಂಡ ಮಗ ಅವಂಗೂ ತಂಗದ್ ಹಾಕದ ಎತ್ತಿ.
ಹಂಗೇನಾಗೈತಿ, ಕಬ್ ಮಾಡಿ ಕಡೆ ಹಂಗದಾನ, ಸುಮ್ಮನೆ ಇರು. ಹಾಂ ಅವನು ತಗೊಂಡ್ ತಿಂತಾನ. ಹಾಂ ಯಾಕೀಗ ಲಗ್ನ ಏನು ಹೊಸ ಕಲ್ತ್ ನಾನು ಮೊದ್ಲೇಕೆಲ್ಲ ತಿಂದಾನ ಸುಮ್ಮರು.
ಎತ್ತಿ ಚಾಕಿಡ್ಲೆ
ಇದ್ರ ಕುಂದ್ರಿಸ್ಕೊಳ್ಳೊಟ್ಲಿ ಸುಮ್ಮನೆ ಯಾಕಿರ್ಬಾರ್ದು ನಮ್ಮ ಹಣಿಮಿ. ಅಯ್ಯ ಹಣಿಮಿ ಚಾಕಿಡ್ಲೆ ಅಂತಿ, ಚಾಕ ಚಾಪುಡಿ ಖಾಲಿ ಆಗೈತಂತೆ ಗೊತ್ತಿಲ್ಲ ನಿನಗ?
ಹಾ ಯಾವಾಗ?
ಸಕ್ರಿನ ಖಾಲಿ ಆಗೈತಿ, ಹಾಲು ಅಂಕ್ರು ಬ್ಯಾಗ್ ಕೊಟ್ಟು ನೆಕ್ಕಿ ಹೋಗೈತಿ, ಸುಮ್ ಕುಂದರು. ಹಾಂ ಪಾಪ ನಾನು ಇಲ್ಲ ಅಂದ್ರೆ ಆಗಿಲ್ಲ ಎದ್ದು ಚಾ ಮಾಡ್ಕೊಡ್ತಿದ್ನಕಿ ಅಕ್ಕಗ, ಅದಕ್ಕೆ ಸುಮ್ ಕುಂತೀನಿ ನಾನು.
ಎಂತದೈತ್ ನೋಡು ಬಡ್ತಾ. ಹ್ಮ್ ಇಂಥವು ಐಡಿಯಾ ನನ್ನ ಮತ್ತಿಂದ ಕೇಳ್ಬೇಕು.
ಹ್ಮ್ ಹ್ಮ್ ಅಯ್ಯಯ್ಯ ಎಂತ ಚಂದ ಇದ್ಲಲ್ಲ ನಿನ್ ಸಸಿ, ಏಕದಮ್ಕ ಏನಾತಿಕಿಗೆ ಏನ ಆಡ್ಸ ಬಡ್ಸ ತಿಂದಿರ್ಬೇಕಾ? ಏನು ಸಿಕ್ಕಿತ ಸಿಗಾಕಿಲ್ಲ ಅಂತೇಳಿ ಕಸಕ ಮುಸ್ಕ ತಿಂತತಿ, ಮತ್ತೆ ಹೊಟ್ಟೆ ಕೆಟ್ಟಿರ್ಬೇಕು, ಅದಕ್ಕೆ ವಾಂತಿ ಮಾಡ್ಕೊಳಕ್ ಹೋಗೈತಿ.
ಉಶಪ್ಪ ಯಾಕನೋ ಯವ್ವ, ಎರಡು ಮೂರು ದಿನದ ಹೊತ್ತಾತು ಬರೀ ವಾಂತಿನ ಕಿತ್ತು ಬಡಿಯಾಕತ್ತತಿ.
ಹಣಿಮಿ ಯಾಕಲ್ಲಿ ಹುಡುಗಿ, ಯಾಕ ಒಂದ್ ನಮೂನಿ ಆಗಿಲ್ಲ, ಏನಾತು?
ಏನಾಗೈತಿನ ಬಿಡಯಮ್ಮ, ಬರೀ ವಾಂತಿ ಆಗಕತ್ತತಿ, ತಲೆ ಸುತ್ತಾಕತ್ತತಿ, ಒಂದ್ ನಮೂನಿ ಆಗಕತ್ತತಿ ನನಗೂ.
ಬಾಯ್ಲೆ. ಹ್ಮ್ ಅಯ್ಯ ಹ್ಮ್ ಎಷ್ಟು ತಿಂಗಳಾತ್ಲೆ?
ಅದು ಒಮ್ಮೊಮ್ಮೆ ಹೊಟ್ಟೆ ತಪ್ಪಿ ಬರ್ತೈತೆ ಅವಿ, ಹಂಗೇನಿಲ್ಲ. ಹ್ಮ್ ಈ ತಿಂಗಳ ಬಂದಿಲ್ಲ ನೋಡಿ, ಯಾ ಹ್ಞೂ ಹೋದ ತಿಂಗಳು ಬಂದಿಲ್ಲ.
ಅಯ್ಯ ಹುಚ್ಚಕಲ್ಲಿ ಹೇಳು, ಊರು ಹುಚ್ಚಕಲ್ಲಿ ಹಣಿಮಿ. ಹ್ಮ್ ಹೊಟ್ಟಿಲ್ಲದಿಯಲೇ ನೀ ತಾಯಿ ಆಗಕತ್ತಿ.
ಕರೆ ಹೇಳಕತ್ತಿ ಅವಿ ಅಮ್ಮ, ನಾ ತಾಯಿ ಆಗಕತ್ತೀನಿ?
ಎತ್ತಿ
ನೀ ಅಮ್ಮ ಆಗಕತ್ತಿ.
ಇದ್ರಾಗ ಏನ್ ಖುಷಿ ಪಡುವಂತದೈತಿ? ಆ ನಡಿಯೋ, ಇಟ್ ಲಗು ಬೇಕಾಗಿದ್ವ ಮಕ್ಕಳು? ಇದಕ್ಕೇನು ಅಷ್ಟು ಅರ್ಜೆಂಟ್ ಇತ್ತು? ಹಾ ಇನ್ನೊಂದಿಷ್ಟು ದಿನ ಬಿಟ್ಟಿದ್ರ ಮುಂದೆ ಮಕ್ಳು ಹಾಕಿದ್ದಿಲ್ಲನ? ಕೈಕಾಲ ಶಕ್ತಿ ಇದ್ದಾಗ ದುಡಿಯೋದು ಬಿಟ್ಟು ಈಗ ಹೊಟ್ಲಾಗ ಕುಂತ್ ಕುಂತ್ಲು. ಆ ಮತ್ತ ಕುಬಸಲೆ ಆದಲೆ ಈದಲೆ ಅಂತೇಳಿ ಖರ್ಚಿನ ಮಾರ್ಗಿದು.
ಇದೆಂತದೈತ್ ನೋಡ ಮತ್ತೆ ಹಗ ಹೋಗ ಎತ್ತಿ. ಹಾ ರೊಕ್ಕ ರೂಪಾಯಿ ಹಾ ಜೀವಂತಿದ್ರು ಗಳಿಸ್ಬೋದು, ಮನುಷ್ಯಾಗ ಸುಖ ಮುಖ್ಯ. ಅದು ಬಿಟ್ಟು ಬರೀ ರಾಕ್ ರಾಕ್ ಅಂತ ಬಡ್ಕೊಂತಿಯಲ್ಲ, ಎಲ್ಲಾರು ಅವ್ರ ವಂಶ ಉದ್ಧಾರ ಆಗಲಿ ಅಂದ್ರೆ ನೀ ಏನ ಎತ್ತಿ ಹಿಂಗತಿ ಊಟ ಬಟ್ಟಿ ಮಾತಾಡ್ತೀಯಲ್ಲ.
ಹನಿಮಿ ಒಂದಿಷ್ಟು ನೀರು ತಗೊಂಬಾ. ಸೋ ತೋ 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 ಏನು ಸೆಕಿ ಎಂತನಾ? ಆ ಅರ್ಧ ಮುರ್ಧ ಮಳೆ ಆಗಿ ಅರಜಾಳ ಆಗ್ಬಿಟ್ಟತಿ. ತೋ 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 ತೋ.
ಲೋ ಸಾಂಗ, ಇನ್ನ ಹುಡುಗಿನ ಹೊಳ ಮಾಳ ಅಡ್ಡಾಡ್ಸ್ಬೇಡ, ನಿನ್ ಹೆಂಡತಿನ ಚಂದಾಗ ನೋಡ್ಕೊ.
ನಾ ಚಂದಾಗ ನೋಡ್ಕೊಂತೀನಿ ಬಿ, ಮತ್ತೆ ಅದ್ರಾಗ ಏನು ವಿಶೇಷ ಐತಿ? ಮತ್ತೆ ಬೇರೆದಾಗ ಚಂದಾಗ ನೋಡ್ಕೊಳೋದು.
ಲೋ ಬಾಡ್ಯ, ನಿನ್ ಹೆಂಡತಿ ಆ ತಾಯಿ ಆಗಕತ್ತ, ನೀ ಅಪ್ಪ ಆಗಕತ್ತಿ ಲೋ ಬಾಡ್ಯ.
ಹೌದಾ ಬಿ? ಕರೇನಾ? ಅಯ್ಯೋ ದೇವ್ರಿ, ಹೌದಾ ಅಲ್ಲಿ ಹನಿಮಿ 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 ಎಂಥ ಸುದ್ದಿ ಕೊಟ್ಟಿಲ್ಲ ನನಗೆ ಇವತ್ತು, ಭಾಳ ಖುಷಿ ಆಗ್ಬಿಟ್ಟೆ ನಾನು. ಹನಿಮಿ, ನೀನು ಒಟ್ಟೆ ಏನು ತಗರ ಮಾಡ್ಕೋಬೇಡ, ಹಾಂ ಎಲ್ಲ ನಾನು ಮಾಡ್ತೀನಿ, ನೀ ಹಾಯಾಗಿ ಕುಂದಿರ್ಬೇಕು. ಹೆಂಗೆ ಹೇಳು? ಹಾಯಾಗಿ ಕುಳಿತಿರು ನೀನು ರಾಣಿ ಹಾಗೆ ಮಹಾರಾಣಿ ಹಾಗೆ, ಎಲ್ಲ ಕೆಲಸ ಮಾಡಿ ಮುಗಿಸುವೆ, ಎಲ್ಲ ಕೆಲಸ ಮಾಡಿ ಮುಗಿಸುವೆ, ತರರಂ ತರರಂ ತರರಂ.
ಜಗತ್ನಾಗ ಯಾರು ಹೊಟ್ಟಿಲಾಗಿಲ್ಲ ನೋಡು, ಅಗದಿ ಏನ್ ಹೊಟ್ಟಿಲಾಗ್ಯಾಳ ಹೇಳ ನಿನ್ನ. ಇಟ್ ಲಘು ಎದಕ್ ಬೇಕು ನಾವು ಮಕ್ಳು? ನೀವು ಆಕಿನ ಕುಂದ್ರಿಸಿ ಮಾಡಿ ಹಾಕನಂತ ಮುಡ್ದಾರ.
ಏನ್ ಬೇ, ಏನ್ ಹೇಳ್ತಿ?
ಏ ಮಾ, ಆಕಿ ಬಗ್ಗೆ ತಲೆ ಕೆಡಿಸ್ಕೊಬೇಡ, ನಡಿ.